Hi hello, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಆಫ್ಟರ್ನೂನಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ, ತಾತನ ಮನೆಯಲ್ಲಿ ಹಬ್ಬ ಇದೆ. ಸೊ ಬಂದ್ಬಿಟ್ಟು ಕರೆದ್ಬಿಟ್ಟು ಹೋಗಿದ್ದಾರೆ. ಫಸ್ಟು ಅಂದರೆ ಇವಾಗ ಮಾರಿ ಹಬ್ಬದ ಸೀಸನ್ ಇವಾಗ ಶುರು. ಸೊ ಹಾಗಾಗಿ ಮಾರಿ ಹಬ್ಬ ಎಲ್ಲ ಅಪ್ಪ ಅವ್ರ ಊರಲ್ಲಿ ಏನು ಗ್ರ್ಯಾಂಡ್ ಇಲ್ಲ, ಸಿಂಪಲ್ ಆಗೇನೆ ಮಾಡ್ತಾರೆ. ಅವ್ರು ಯಾರ್ಯಾರು ಬೇಕು ಎಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ. ಸೊ ನಾನು, ಮಮ್ಮಿ, ಬುಜ್ಜಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಎಷ್ಟು ಬಿಸಿಲಿದೆ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲು ಹೊರಗಡೆ. ಹೋಗೋಣ ಮಮ್ಮಿ?
ಹಾಂ ಪುಟ.
ಮಾರಿ ಹಬ್ಬ ಏನಕ್ಕೆ ಸಿಂಪಲ್ ಆಗಿ ಮಾಡೋದು ಮಮ್ಮಿ?
ಮಾರಿ ಹಬ್ಬ ಅಂದರೆ ಇದು ಸಿಂಪಲ್ ಹಬ್ಬನೇ ಪುಟ. ಊರಳತೆಯಾಗಿ ಮಾಡ್ಕೊಳ್ತಾರೆ, ಅವ್ರವ್ರ ಮನೆಗೆ ಯಾರು ಜೋರಾಗಿ ಮಾಡೋದಿಲ್ಲ. ಅಂದರೆ ಇವಾಗ ಅಪ್ಪ ನಾವು ಹತ್ರದಲ್ಲಿದ್ದೀವಲ್ವಾ, ಹಂಗಾಗಿ ನಮ್ಮನ್ನ ಬನ್ನಿ ಊಟ ಮಾಡ್ಕೊ ಬಂದ್ಬಿಡ್ರಿ, ಎಲ್ಲರ ಮನೆ ಹಬ್ಬ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಹೋಯ್ತು ಅಂದ್ಬಿಟ್ಟು ಯಾರು ಬಂದಿಲ್ಲ.
ಓಕೆ.
ನಾಳೆನೂ ಬೇರೆ ಊರಲ್ಲಿ ಹಬ್ಬ ಇದೆ ಅಲ್ವಾ ತಾಂಡಪುರದಲ್ಲಿ, ನನ್ನ ತಂಗಿ ಮನೆಯಲ್ಲೂ ಇದೆ.
ಅಂದರೆ ಇವಾಗ ಮಾರಿ ಹಬ್ಬದ ಸೀಸನ್ನು ಎಲ್ಲ ಕಡೆ ಹಬ್ಬ.
ಹಂಗಾಗಿ ನಾನು ಮತ್ತು ನನ್ನ ತಂಗಿ ನಮ್ಮ ಅಕ್ಕ ಒಬ್ರು ಬಂದಿದ್ದಾರನೋ, ಇನ್ನು ಅವ್ರ ಮನೆಗಳಲ್ಲಿ ಹಬ್ಬ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ನು ಯಾರಿಲ್ಲ.
ನೀನು ಒಬ್ನೇ ಹೋಯ್ತೆ ನಾಳೆ, ನೀನೊಬ್ಳೆ ಹೋಗು ನಾಳೆ.
ಓಕೆ.
ಓಕೆ
ಎಲ್ಲರೂ ಬರ್ತಾರಲ್ಲ.
ಓಕೆ ಆಯಿತು ಮನೆ.
ಸೊ ಮಾರಿ ಹಬ್ಬ ಏನು ಸಿಂಪಲ್ಲು, ಗೌರಿ ಹಬ್ಬ ಗ್ರ್ಯಾಂಡು.
ಹ್ಞೂ
ನಮ್ಮ ತಾತ ಅವ್ರ ಊರಲ್ಲೆಲ್ಲ ಗೌರಿ ಹಬ್ಬ ಗ್ರ್ಯಾಂಡು.
ಹೌದು.
ಸೊ ಇವಾಗ ಹೋಗೋಣ ಬನ್ನಿ, ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಪುಟ್ ಪುಟ್ಟದಾಗಿ ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡು ತೋರಿಸ್ತೀನಿ.
ಹ್ಞೂ ಹ್ಞೂ
ಸೊ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ನೋಡಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹೋಗೋಣ.
ಎಸ್. ಏನಪ್ಪ? ಹ್ಞೂ ತಗೊಂಡ್ ಬಾ. ಏನು ದೂರ ಏನಿಲ್ಲ, ಒಂದು ಇಲ್ಲಿಂದ 2ರಿಂದ 3 ಕಿಲೋಮೀಟ್ರ್ ದೂರ ಇರ್ಬೋದು ಅಷ್ಟೇ ಅಪ್ಪವ್ರ ಮನೆ. ಹಿಂಗೆ ತಿರುಗಿಸ್ಕೊಂಡು ಡೌನ್ ಇಳೀತು ಅಂದ್ರೆ ಅಲ್ಲೇ. ಅವ್ರದ್ದು ಮೈಸೂರಲ್ಲೇ ಅಲ್ವಾ ಅಪ್ಪವ್ರ ಮನೆ ಇರೋದು, ಹಂಗಾಗಿ. ಓಹ್ ರೆಡಿ ಖುಷಿಗೌಡ್ರು.
Yes, ready.
Fan off ಮಾಡಲ? ಎಲ್ಲ ಆಫ್ ಆಗಿದೆ ಅಲ್ವಾ?
ವಾಟರ್ can ನಮ್ಮದು ಬಾಟಲ್
ಚಾಕ್ಲೇಟ್
ಹ್ಞೂ ಅಂದರೆ ಅಲ್ಲಿ ಅಪ್ಪವ್ರ ಮನೆ ಇದಿರಲ್ಲ, ಅಲ್ಲೇ ಬೇರೆ ನೀರು, ಇಲ್ಲೇ ನಮ್ಮ ಅವ್ರ ಮಾಮೂಲಿ ಅಪ್ಪವ್ರದ್ದೇ ಬೋರ್ ತೆಗ್ಸಿದಾರಲ್ಲ, ಆ ನೀರೇ ಕುಡಿತಾರೆ ಅವರು.
ಕ್ಯಾರಿ ಮಾಡ್ತೀವಿ ನಾವು. ಫಿಲ್ಟರ್ ವಾಟರ್
ಫಿಲ್ಟ್ರ್ ಅಪ್ಪ ತಗೊಬಂದು ಮಡಿಕೊಳ್ಳುತ್ತೆ ಡಬ್ಬದಲ್ಲಿ, ಏನು ತಂದಿಲ್ಲ ಅಂದರೆ ಬೇಕಲ್ಲ ಅಂತ ಹೇಳ್ಬಿಟ್ಟು ತಗೊಂಡಿರೋದು.
ಇಲ್ಲ ಅಂದರೆ ಎಮರ್ಜೆನ್ಸಿ ನಮಗೆ ಸ್ವಲ್ಪ ನೀರು ಚೇಂಜ್ ಆಯಿತು ಅಂತಂದ್ರೂ ಕೋಲ್ಡ್ ಆಗೋದು, ಕೆಮ್ಮು ಇದೆಲ್ಲ ಶುರು ಆಗ್ಬಿಡುತ್ತೆ.
ಎಸ್
ಸೊ ಹಾಗಾಗಿ ತಗೊಂಡಿದ್ದೀವಿ ಸೇಫ್ಟಿಗೆ.
ಕೊಡು ಹಿಡ್ಕೊತೀನಿ.
ಬನ್ನಿ ಹೋಗೋಣ. ಅಲ್ಲಿಂದ ನಾವು ಡೈರೆಕ್ಟ್ ತಾತ ಅವ್ರ ಮನೆಗೇ ಬಂದ್ವಿ. ಊಟ ಎಲ್ಲ ಆಯಿತು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ನನ್ನ ಫೋನ್ ಎಲ್ಲೋ ಇಟ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ಪಾಪು ಜೊತೆ ಆಟ ಆಡ್ತಾ ಇದ್ದೀನಿ. ನಮ್ಮ ಮಾಮನ ಮಗಳು, ಅಂದರೆ ನಮ್ಮ ಮಮ್ಮಿ ತಮ್ಮನ ಮಗಳು. ಇವಳಿಗೆ ಇವಾಗ 3 months old ಅಷ್ಟೇ. ಸಖತ್ ಕ್ಯೂಟ್ ಆಗಿದ್ದಾಳೆ. ಅವಳು ಹುಟ್ಟಿದಾಗ ಊರಿಗೆ ಹೋಗಿ ನೋಡ್ಕೊಂಡು ಬಂದಿದ್ದೆ. ಅದಾದಮೇಲೆ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಸಖತ್ ಕ್ಯೂಟ್ ಅಂತ ಅನಿಸ್ತು. ಆ್ಯಂಡ್ ತುಂಬಾ ಚೆನ್ನಾಗಿ ಇದ್ದಾಳೆ. ಚಿಕ್ಕ ಚಿಕ್ಕ ಮಕ್ಕಳು ಅಂತ ಅಂದರೆ ಏನೋ ಒಂಥರ ಎತ್ಕೊಳ್ಳೋಕ್ಕಾಗಲಿ, ಅವ್ರನ್ನ ಆಟಾಡ್ಸೋದಾಗಲಿ ಒಂಥರ ಖುಷಿ ಅಂತ ಅನಿಸುತ್ತೆ. ಆ್ಯಂಡ್ ಹಬ್ಬ ಎಲ್ಲ ಇತ್ತು ಅಂತ ಅಂದ್ಬಿಟ್ಟು ಊರಿಂದ ಕರ್ಕೊಂಡು ಬಂದಿದ್ದರು. ಅವರ ಅಪ್ಪನ ಮನೆ ಏನಿದೆ ಅಲ್ವಾ, ನಮ್ಮ ಮಾಮನ ಹೆಂಡ್ತಿ ಅವ್ರ ಅಪ್ಪನ ಮನೆಯಿಂದ ಕರ್ಕೊಂಡು ಬಂದಿದ್ರು. ಇವಾಗ 3 ಮಂತ್ಸ್. ಎಷ್ಟು ಚೆನ್ನಾಗಿ ಆಟಾಡ್ತಾಳೆ, ಯಾರ ಜೊತೆ ಬೇಕಾದರೂ ಹೋಗ್ತಾಳೆ, ಎಲ್ಲೂ ಅಳಲ್ಲ, ತುಂಬ ಪ್ರೀತಿಯಾಗಿ ನಗ್ತಾ ಇರ್ತಾಳೆ, ತುಂಬ ಚೆನ್ನಾಗಿ ಕ್ಯೂಟಾಗಿ. ಅವರೆಲ್ಲ ಏನೋ ಮಾಡ್ತಾಯಿದ್ರು ಅಂದ್ಬಿಟ್ಟು ನಾನು ಎತ್ಕೋತೀನಿ ಅಂತ ಅಂದೆ, ನನಗೆ ಕೊಟ್ಬಿಟ್ಟು ಅವ್ರವ್ರ ಕೆಲಸಗಳನ್ನ ಮಾಡ್ತಾಯಿದ್ರು. ಆ್ಯಂಡ್ ಒಂಚೂರು ಅಳ್ತಾ ಇರಲಿಲ್ಲ. ನಾವು ಮಾತಾಡಿಸ್ತಾ ಇದ್ರೆ ಏನೋ ರಿಯಾಕ್ಟ್ ಮಾಡ್ತಾಯಿದ್ಲು. ಸೊ ಎಲ್ಲರೂ ಇವಳನ್ನ ನೋಡ್ಬಿಟ್ಟು ನಿನಗೂ ಇದೇ ಥರ ಒಬ್ಳು ಮಗಳು ಹುಡ್ಲಿ, ಮಗ ಇದ್ದಾನಲ್ವ, ಸೊ ನಿನಗೂ ಒಬ್ಳು ಮಗಳಾಗ್ಬಿಡ್ಲಿ ಇದೇ ಥರ ಮುದ್ದು ಮುದ್ದಾಗಿ ಅಂದ್ಕೊಂಡು ಎಲ್ಲ ಬ್ಲೆಸ್ಸಿಂಗ್ಸ್ ಮಾಡ್ತಾಯಿದ್ರು. ಅಂದರೆ ನಮ್ಮ ಮನೇಲಿ ಏನು ಅಂತಂದರೆ ಅದೇ, ಇವಾಗ ಒಬ್ಬ ಮಗ ಆಗಿದ್ದಾನೆ, ಇನ್ನೊಬ್ಬ ಮಗ ಬೇಡ, ಮಗಳಾಗಲಿ ಅನ್ನೋ ಆಸೆ. ಅಂದರೆ ಹೆಣ್ಮಕ್ಳಾಗಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಸೊ ಹಾಗೇನೆ ನಮ್ಮ ಮನೇಲೂ ಮಗ ಇದ್ದಾನೆ ಅಂತ ಅಂದಮೇಲೆ ಒಬ್ಬ ಮಗನೇ ಸಾಕು, ಮಗಳೇ ಆಗಲಿ ನಿನಗೆ ಅಂದ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ರು. ಆಮೇಲೆ ಎಲ್ಲರೂ ಇಲ್ಲ ಇಲ್ಲ ಹೆಣ್ಮಗುನೇ ಆಗೋದು, ಹೆಣ್ಮಗುನೇ ಆಗೋದು, ಶೈಲುಗೆ ಹೆಣ್ಮಗುನೇ ಆಗೋದು ಈ ಸಲ ಅಂದ್ಕೊಂಡು ಮಾತಾಡ್ತಾಯಿದ್ರು. ಸೊ ನನಗೂ ಖುಷಿ ಆಗ್ತಾಯಿತ್ತು. ನಾವು ಅಂದ್ಕೊಂಡಿರೋದು ಹೆಣ್ಮಗುನೇ ಆಗಬೇಕು ಅನ್ನೋ ಆಸೆಯಲ್ಲಿದ್ದೀವಿ.
ಅಮ್ಮ, ಗಂಡು ಮಗು ಅಂದರೆ
ಹಾಂ, ನೀನು
ನಾನು ತಮ್ಮ.
ಹೆಣ್ಮಗು ಅಂದರೆ, ಹಾಂ, ಹೆಣ್ಮಗು ಅಂದರೆ ತಂಗಿ.
ಹೆಣ್ಮಗು ಅಂದರೆ ಹುಡುಗಿ.
ನಿಂಗೆ ಯಾರು ಬೇಕು? ತಮ್ಮನ್ ತಂಗಿ.
ತಂಗಿ.
ಹಾಂ ಸರಿ, ಮಲ್ಕೊ. ಸೊ ನಮ್ಮ ಬುಜ್ಜಿಗೂ ಅಷ್ಟೇ ತಂಗಿ ಪಾಪು ತಂಗಿ ಪಾಪು. ಯಾಕಂತಂದರೆ ಇವನಿಗೆ ಕಸಿನ್, ನಮ್ಮ ಮಾಮನಿಗೆ ಫಸ್ಟು ಮಗ ಇದ್ದಾನೆ, ಅವನ ಮಗನಿಗೆ ಸೆಕೆಂಡ್ ತಂಗಿ ಅಲ್ವಾಗಿರೋದು. ಹಂಗಾಗಿ ಅವನು ಹೇಳ್ತಾ ಇರ್ತಾನೆ, ನನಗೆ ತಂಗಿ ಇದ್ದಾಳೆ, ನಂಗೆ ತಂಗಿ ಇದ್ದಾಳೆ, ನಿನಗೆ ತಮ್ಮ ಆಗ್ತಾನೆ ಅಂತ ಹೇಳ್ತಾನೆ ಅವ್ನು ಯಾವಾಗ್ಲೂ. ಸೊ ಇವನು ಇಲ್ಲ, ನನಗೂ ತಂಗಿ ಬರ್ತಾಳೆ, ನಿನ್ನ ಥರ ತಂಗಿ ನನಗೂ ಬರ್ತಾಳೆ ಅಂದ್ಕೊಂಡು ಅವರಿಬ್ಬರು ಯಾವಾಗಲೂ ಫೈಟಿಂಗ್ ಮಾಡ್ತಾ ಇರ್ತಾರೆ. ಹ್ಞೂ ಹ್ಞೂ
ಅಮ್ಮ, ಯಕ್ಷ ಹೇಳ್ದ, ನಂಗೆ ತಮ್ಮ ಹುಟ್ಟುತ್ತವನ ತಂಗಿ ಹುಟ್ಟುತ್ತವನ, ನಂಗೆ ತಂಗಿನೇ ಬೇಕು ಅಂತ ಜಗಳ ಮಾಡ್ತಿದ್ದೆ.
ಹ್ಞೂ ಹ್ಞೂ ಸರಿ ಆಯಿತು. ಸೊ ನಾನು ಇಲ್ಲಿ ಎಡಿಟ್ ಮಾಡ್ತಾಯಿದ್ರೆ ನಮ್ಮ ಬುಜ್ಜಿ ಅವನು ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ, ನಂಗೆ ತಂಗಿನೇ ಬೇಕು ಅಂತ ಅಂದೆ ನಾನು ಅಂತ. ಆ್ಯಂಡ್ ಅಲ್ಲೆಲ್ಲ ಅವರಮ್ಮ ಓಡಾಡ್ತಾಯಿದ್ರು ಅವಳು ಕೇಳ್ತಾನೆ ಇಲ್ಲ, ಹಾಂ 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 ಅಂದ್ಕೊಂಡು ನಾನು ಸುಮ್ಮನೆ ಎಕ್ಸಸೈಸ್ ಥರ ಕೈ ಹಿಡ್ಕೊಂಡಿದ್ರೆ ಆಡಿಸ್ತಾ ಇದ್ದಾಳೆ ಅವಳೇನೆ ನನಗೆ. ಅದಕ್ಕೆ ಡಂಬಲ್ಸ್ ಎತ್ತುತ್ತಾ ಇದ್ದಾಳೆ ಅಂದ್ಕೊಂಡು ನಾನು ನಗ್ತಾ ಇದ್ದೆ. ಕ್ಯೂಟಾಗಿ ಬಾಯಿ ಬಿಟ್ಕೊಂಡು ಆಟ ಆಡ್ತಾಯಿದ್ಲು. ಇಲ್ಲಿ ಪಕ್ಕದಲ್ಲಿ ಕೂತಿದ್ದಾನಲ್ಲ ಯಶು, ಅವನೇ ಅವ್ರಣ್ಣ. ಸೊ ಪ್ರೀತಿಯಾಗಿದ್ದಾರೆ ಇಬ್ಬರು ಅಷ್ಟೇ, ಮುದ್ದು ಮುದ್ದಾಗಿದ್ದಾರೆ, ಚೆನ್ನಾಗಿದ್ದಾರೆ. ಇವಳಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿದ್ದಾಳೆ. ಸೊ ತುಂಬ ಚೆನ್ನಾಗಿದ್ದಾಳೆ. ನನ್ನ ಮಗಂಗಂತೂ ಬಂದು ಆಟ ಆಡ್ಸೋಕ್ಕೆ ಬರ್ತಾನೆ, ಮುತ್ತು ಕೊಡೋಕ್ಕೇ ಬರ್ತಾನೆ. ಮುತ್ತೆಲ್ಲ ಕೊಡಬೇಡ, ತುಟಿ ಹತ್ರ ಹೋಗ್ಬಿಟ್ಟು ಜಸ್ಟ್ ಕೈಯಿಂದ ಮುತ್ತು ಕೊಡು ಅಂತ ಹೇಳ್ತಾ ಇದ್ದೆ ನಾನು.
ಕೈಯಿಂದ ಮುತ್ಕೊತಿಲ್ಲ, ಹಂಗೆ ಕೆನ್ನೆಗೆ ಹೋಗಿ ಮುತ್ಕೊತ್ತೆ.
ಹ್ಞೂ ಹ್ಞೂ ಆಯಿತು. ಯಾಕಂತಂದರೆ ಮಕ್ಕಳು ತುಂಬಾ ಸೆನ್ಸಿಟಿವ್ ಇರ್ತಾರಲ್ವ, ಇನ್ಫೆಕ್ಷನ್ ಏನಾದರೂ ಆಗ್ಬಿಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಮಕ್ಕಳು ಮುದ್ದು ಮುದ್ದಾಗಿ ಚೆನ್ನಾಗಿದ್ದಾವೆ, ಹಾಗೇ ಚೆನ್ನಾಗಿರಬೇಕು ಆಟ ಆಡಿಕೊಂಡು. ಸೊ ಇವಾಗ ನಮ್ಮ ಅಪ್ಪ ಕೂಡ ಎದ್ದು ಬಂದರು ಅಂದ್ಬಿಟ್ಟು ನಮ್ಮ ಬುಜ್ಜಿ ಮಾತಾಡಿಸ್ತಾ ಇದ್ದಾನೆ. ಈಗ ಎಲ್ಲರೂ ಒಬ್ಬೊಬ್ಬರಾಗೇ ಖಾಲಿ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ನಮ್ಮ ಚಿಕ್ಕಮ್ಮ ಎಲ್ಲರೂ ಇವಾಗ ಹೋಗ್ತಾಯಿದ್ರು. ಊಟ ಎಲ್ಲ ಆಯಿತು, ಟೈಮ್ ಕೂಡ ಆಯಿತು, ಆಲ್ರೆಡಿ 5:30 ಆಗೋಗಿದೆ. ಅವ್ರುಗಳಿಗೂ ಕೆಲಸಗಳೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಡ್ತಾಯಿದ್ರು. ನಾವೇನೇ ಲೇಟಾಗಿ ಹೋದ್ವಿ ತಾತನ ಮನೆಗೆ ಆ್ಯಂಡ್ ರಿಟರ್ನ್ ಕೂಡ ಲೇಟಾಗೇ ಮಾಡಿದ್ವಿ. ಸೊ ಇವಳು ನೋಡಿ ನಮ್ಮ ಚಿಕ್ಕಿ ಗೊಂಬೆ. ನಾನು ಈಗ ವಾಪಸ್ ಮನೆ ಕಡೆ ಬರ್ತಾ ಇಲ್ಲಿ ಮೆಡಿಕಲಿಗೆ ಬಂದೆ. ಮೆಡಿಕಲಲ್ಲಿ ಮಮ್ಮಿದು ಒಂದಷ್ಟು ಟ್ಯಾಬ್ಲೆಟ್ಗಳನ್ನ ತೊಗೋಬೇಕಿತ್ತು, ಹಾಗಾಗಿ ಟ್ಯಾಬ್ಲೆಟ್ ತೊಗೊಬೇಡ ಇಲ್ಲಿ ಅಂತ ಅಂದ್ಬಿಟ್ಟು ಅಪೋಲೋ ಫಾರ್ಮಸಿಗೆ ಬಂದಿದ್ದೀನಿ. ಯಾಕಂದರೆ ರೆಗ್ಯುಲರ್ ಟ್ಯಾಬ್ಲೆಟು ಇಲ್ಲೇ ಸಿಗೋದು ಮಮ್ಮಿದು, ಬೇರೆ ಕಡೆ ಎಲ್ಲ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ, ಆ ಪ್ರಿಸ್ಕ್ರಿಪ್ಷನ್ ಇದೆಯಾ ಎವ್ರಿ ಟೈಮ್ ಕೇಳ್ತಾರೆ. ಬಟ್ ಅದನ್ನ ಮಮ್ಮಿ ಹಾರ್ಮೋನ್ಸ್ ಚೇಂಜ್ ಆಗೋದಕ್ಕೆ ಅಂತ ಯಾವಾಗಲೂ ತೊಗೊಳ್ಳೋ ಟ್ಯಾಬ್ಲೆಟ್ ಅಲ್ವಾ, ಸೊ ಯಾವಾಗಲೂ ಇಲ್ಲಿ ಸಿಗುತ್ತೆ.
ಜಿಂಗಿನ ಕಟಿಂಗ್ ಕಟಿಂಗ್ ಕಟಿಂಗ್
ಸೊ ಹಾಗಾಗಿ ಇಲ್ಲೇ ಟ್ಯಾಬ್ಲೆಟ್ ಯಾವಾಗಲೂ ರೆಗ್ಯುಲರಾಗಿ ಖಾಲಿ ಆದಾಗೆಲ್ಲ ಇಲ್ಲೇ ತೊಗೊಳ್ಳೋದು. ಸೊ ಇಲ್ಲೇ ತಗೋತಾ ಇದ್ದೀನಿ.
ಜಿಂಗಿನ.
ಅವರು ಹುಡ್ಕೋದಕ್ಕೆ ಟೈಮ್ ಮಾಡ್ತಾಯಿದ್ರು, ಅಂದರೆ ಅವರು ಸ್ವಲ್ಪ ಹುಡುಕ್ಬೇಕಲ್ವ. ಅದೆಲ್ಲ ಆದಮೇಲೆ ಮತ್ತೆ ವಾಪಸ್ ಮನೆಗೆ ಬಂದು ಅಡುಗೆ ಮಾಡಿದ್ರು ಮಮ್ಮಿ. ಊಟ ಎಲ್ಲ ಆದಮೇಲೆ ನಾನು ಯಾವ ಮಿಲ್ಕ್ ಪೌಡರ್ನ, ಅಂದರೆ ಮಿಲ್ಕ್ ಜೊತೆ ಯಾವ ಪೌಡರ್ನ ಕೊಟ್ಟಿದ್ದಾರೆ ಅಂತ ಶೇರ್ ಮಾಡ್ತೀನಂತ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಬಟ್ ಶೇರ್ ಮಾಡಿರಲಿಲ್ಲ. ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮತ್ತು ನೈಟು ಊಟ ಆದಮೇಲೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದಮೇಲೆ ಕಂಪಲ್ಸರಿ ಇದನ್ನ ತೊಗೋಬೇಕು ಅಂತ ಹೇಳಿದ್ದಾರೆ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಪೌಡರ್ಸ್ಗಳನ್ನ ಕೊಡ್ತಾರೆ, ಪ್ರೋಟೀನ್, ಕ್ಯಾಲ್ಶಿಯಮ್ ಇರೋವಂಥದ್ದು, ಇಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಇರೋವಂಥದ್ದು ಪೌಡರ್ಸ್ಗಳನ್ನ ಕೊಡ್ತಾರೆ. ನನಗೂ ಹಾಗೇ ಒಂದು ರೆಫರ್ ಮಾಡಿದ್ದಾರೆ, Pro 27 DF ಅಂತ ಅಂದ್ಬಿಟ್ಟು. ಇದು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಕಂಪ್ಲೀಟ್ ಎಲ್ಲ ಥರ ಡ್ರೈ ಫ್ರೂಟ್ಸ್ ಮಿಕ್ಸ್ ಇರುತ್ತೆ ಇದರಲ್ಲಿ. ಕುಡಿಯೋದಕ್ಕೆ ಸಖತ್ತಾಗಿರುತ್ತೆ. ನಮ್ಮ ಬುಜ್ಜಿನೂ ಅವಾಗವಾಗ ಅಮ್ಮ ನನಗೂ ಕೊಡು ನನಗೂ ಕೊಡು ಅಂತ ಇರ್ತಾನೆ. ಇದು ಕಂಪ್ಲೀಟ್ ಡ್ರೈ ಫ್ರೂಟ್ ಪೌಡರಿಂದನೇ ಮಾಡಿರೋದು. ತುಂಬ ಚೆನ್ನಾಗಿದೆ, ಸ್ವಲ್ಪ ಕಾಸ್ಟ್ಲಿ ಬಟ್ ಚೆನ್ನಾಗಿದೆ. ಇದನ್ನು ನನಗೆ ನಮ್ಮ ಡಾಕ್ಟರೇ ರೆಫರ್ ಮಾಡಿದ್ದು, ಕುಡೀರಿ ಇದನ್ನು ಅಂತ. ನಾನು ಬುಜ್ಜಿ ಪ್ರೆಗ್ನೆನ್ಸಿಯಲ್ಲಿ ಯಾವ್ದು ಕುಡಿತೆ, ಅದು ಯಾವುದೋ ಒಂದು ಇತ್ತು ಅಬ್ಬ, ಮದರ್ ಹಾರ್ಲಿಕ್ಸ್ ಬರ್ತಾಯಿತ್ತಲ್ಲ, ಅದನ್ನು ಕುಡಿದ್ರಂತೂ ವೆಯ್ಟ್ ಗೇನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸಿಕ್ಕಾಪಟ್ಟೆ ಕುಡಿದ್ಬಿಟ್ಟಿದ್ದೀನಿ ನಾನು ಬುಜ್ಜಿದ್ರಲ್ಲಿ. 2 ಟೈಮ್ 3 ಟೈಮ್ ಊಟ ಎಲ್ಲ ಸೇರಲ್ಲ ಅಂತ ಚೆನ್ನಾಗಿ ಕುಡಿದ್ಬಿಡ್ತಾಯಿದ್ದೆ. ಸೊ ವೆಯ್ಟ್ ಕೂಡ ಹಂಗೇ ಗೇನ್ ಆಗ್ತಾಯಿತ್ತು. ಇದು ಡಾಕ್ಟರೇ ಸಜೆಸ್ಟ್ ಮಾಡಿರೋದು, ನೋಡಬೇಕು ನೆಕ್ಸ್ಟು ಚೆಕಪ್ಗೆ ಹೋದಾಗ ಅಷ್ಟರಲ್ಲಿ ಖಾಲಿ ಆಗುತ್ತೆ ಇದು. ಅಷ್ಟರಲ್ಲಿ ಏನು ಹೇಳ್ತಾರೆ ಅಂತ ಒನ್ ಟೈಮ್ ಕೇಳ್ತೀನಿ. ಇದು ದೊಡ್ಡ ಸ್ಪೂನ್ ಇದೆ ಅಲ್ವಾ, ಈ ಸ್ಪೂನೆಲ್ಲ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕೋಬೇಕು. ಸೊ ಇದ್ರಲ್ಲಿ ಹಾಕೋಬಿಟ್ರೆ ಇದು ಚಿಕ್ಕ ಸ್ಪೂನ್ಗಿಂತ 2 ಪಟ್ಟು ದೊಡ್ಡದಿದೆ. ಸೊ ಇದ್ರಲ್ಲಿ ಹಾಫ್ ಹಾಕ್ಕೊಂಡೆ. ಮಿಕ್ಸ್ ಮಾಡಿದ ತಕ್ಷಣ ಕಂಪ್ಲೀಟಾಗಿ ಎಲ್ಲ ಕರಗ್ಬಿಡುತ್ತೆ. ಆ್ಯಂಡ್ ಟೇಸ್ಟು ಸ್ಮೆಲ್ಲು ಎಲ್ಲ ಸೂಪರಾಗಿದೆ, ನ್ಯಾಚುರಲ್ ಆಗಿದೆ. ಡ್ರೈ ಫ್ರೂಟ್ಸ್ ಪೌಡರ್ ಚೆನ್ನಾಗಿದೆ. Pro 27 ಅಂತ ಎಲ್ರಿಗೂ ಕೊಡಲ್ಲ, ಅಂದರೆ ಅವ್ರವ್ರು ನೋಡಿಬಿಟ್ಟು ಡಾಕ್ಟರೆಲ್ಲ ರೆಫರ್ ಮಾಡೋದು. ಸೊ ನಾನು ಹಾಲೆಲ್ಲ ಕುಡಿದ್ಬಿಟ್ಟು ಆಚೆ ಒಂದು ಹಾಫ್ ಆನ್ ಅವರ್ ಆದರೂ ವಾಕ್ ಮಾಡೇ ಮಾಡ್ತೀನಿ, ಕಂಪಲ್ಸರಿ ವಾಕ್ ಮಾಡ್ತೀನಿ. ಇವತ್ತು ಸ್ವಲ್ಪ ಒಳಗಡೆ ಸೆಕೆ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ನಾನು ಹಾಗೆ ಹೊರಗಡೆ ಬಂದೆ, ಹಾಲು ಕುಡಿಯೋಣ, ಕುಡ್ಕೊಂಡು ಹಾಗೆ ವಾಕ್ನು ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಸೊ ಇವಾಗ ನಾನು ಹಾಲು ಕುಡಿದು ಮತ್ತು ನಾನು ಒಂದು ಟ್ಯಾಬ್ಲೆಟ್ ಕೂಡ ಕುಡಿಬೇಕು. ನನಗೆ ಎವ್ರಿ ಡೇ ನೈಟ್ ಕುಡಿಯೋದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಒನ್ ಟೈಮ್ ಅಷ್ಟೇನೆ. ಆ ಟ್ಯಾಬ್ಲೆಟ್ ಬಗ್ಗೆ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಹೇಳ್ತೀನಿ ಏನಕ್ಕೆ ಕೊಟ್ಟಿರೋದು ಅಂತ ಅಂದ್ಬಿಟ್ಟು. ಬಟ್ ಇವಾಗ ನಾನು ಹಾಲಿಗೆ ಹಾಕೊಂಡು ಕುಡಿಯೋ ಪೌಡರ್ ಯಾವುದು ಅಂತ ನೀವು ಕೇಳೋದಾದರೆ, ಇವಾಗ ಏನು ತೋರಿಸ್ತೆ ಅಲ್ವಾ, Pro 27 ಅಂತ ಅಂದ್ಬಿಟ್ಟು, ಅದು ಕಂಪ್ಲೀಟ್ಲಿ ಡ್ರೈ ಫ್ರೂಟ್ಸಿಂದನೇ ಮಾಡಿರೋದು. ಸೊ ಇದನ್ನು ಕೊಟ್ಟಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಡ್ತಾರೇನೋ ಇಲ್ಲ ಸ್ಟಾಪ್ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.